ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲೂ ಸಹಿತ ನಾನು ರಾಯರ ಪವಾಡದೊಂದಿಗೆ ಬಂದಿದ್ದೇನೆ ನಿಮ್ಮ ಜೊತೆ ಹಂಚಿಕೊಳ್ಳೋಕ್ಕೋಸ್ಕರ. ಒಬ್ಬರು ರಾಯರು ಒಬ್ ಒಬ್ಬ ವ್ಯಕ್ತಿ ಹೇಗೆ ರಾಯರ ಭಕ್ತರಾದರು, ರಾಯರ ಭಕ್ತರಾಗಿ ಅವರಲ್ಲಿ ಪ ಮೊದಲನೇದಾಗಿ ಯಾವ ರೀತಿಯ ಪವಾಡ ಆಯಿತು ಅನ್ನೋದ್ರ ಬಗ್ಗೆ. ಹುಷಾರು ತಪ್ಪಿದಂಥ ಅವರು ನನಗೆ ಕಾಲ್ ಮಾಡಿದ್ದು, ನನಗೆ ಮೆಸೇಜ್ ಹಾಕಿದ್ದ ಕಾರಣ ಅವರಿಗೆ ಅಲ್ಲಿಯ ನಂಬರ್ ಬೇಕಿತ್ತು. ನಾನು ಹಿಂದೆ ಒಂದು ಕಾಲ್ ಮಾಡಿದ್ದೆ, ನಿಮಗೆ ವಿಡಿಯೋ ಮಾಡಿದ್ದೆ, ಈ ಈ ಒಂದು ಪುಣ್ಯಸ್ಥಳಕ್ಕೆ ಹೋಗಿ ಬನ್ನಿ, ಆರೋಗ್ಯ ಸರಿ ಇಲ್ಲದಿದ್ದವರು, ಏನಾದರೂ ಸಮಸ್ಯೆ ಇದ್ದವರು ಹೋಗಿ ಬನ್ನಿ ಅಂತ ವಿಡಿಯೋ ಮಾಡಿದ್ದೆ. ಆಗ ಅವರು ಅಲ್ಲಿ ನಂಬರ್ ಕೇಳೋಕ್ಕೋಸ್ಕರ ನಂಗೆ ಕಾ ಮೆಸೇಜ್ ಹಾಕ್ತಾರೆ. ಮೆಸೇಜ್ ಹಾಕಿ ಹೇಳ್ತಾರೆ, ಇಲ್ಲಮ್ಮ ನಿಮ್ಮ ಕಾರ್ಯಕ್ರಮವನ್ನು ನಾನು ನೋಡ್ತಾನೆ ಇದ್ದೀನಿ ಅಮ್ಮ ಅಂತ ಹೇಳ್ತಾರೆ. ತುಂಬ ಮಾತಾಡ್ತಾರೆ, ಹೇಳ್ತಾರೆ ನಿಮ್ಮ ವಾಯ್ಸ್ ಅಂದರೆ ತುಂಬ ಇಷ್ಟ ಅಮ್ಮ, ಹಾಗೆ ಅಕ್ಕ ಅಂತೆಲ್ಲ ಹೇಳ್ತಾರೆ. ಆಯಿತು ಸರಿ. ಹಾಗೆ ಹೇಳ್ತಾ ಇರುವಾಗ ಅವರು ಹೇಳ್ತಾರೆ, ನಾನು ರಾಯರ ಭಕ್ತರಾಗಿರೋದೇ ಒಂಥರ ಆಶ್ಚರ್ಯ ಅಮ್ಮ. ನನಗೆ ಎಲ್ಲರೂ ಮಂತ್ರಾಲಯದಿಂದ ಪ್ರಸಾದ ತಂದು ಕೊಡ್ತಿದ್ರು, ನಾ ಹೋಗಿ ಬಂದೆ ನಾ ಹೋಗಿ ಬಂದೆ, ನನಗದೇನು ಅಷ್ಟೇನು ಆಶ್ಚರ್ಯವಾಗಿ ಆಗ್ತಿರ್ಲಿಲ್ಲಮ್ಮ ನನಗೆ. ಯಾಕಂದರೆ ನನಗೆ ಪೂಜೆ ಮಾಡಬೇಕು, ಏನೋ ಎಲ್ಲ ದೇವರ ಪ್ರಸಾದವನ್ನು ಹೇಗೆ ಭಕ್ತಿಯಿಂದ ಸ್ವೀಕಾರ ಮಾಡ್ತೀವೋ ಹಾಗೆ ಸ್ವೀಕಾರ ಮಾಡ್ತಾ ಇದ್ದೆ ಬಿಟ್ಟರೆ ಯಾವತ್ತೂ ನನ್ನ ಮನಸ್ಸಲ್ಲಿ ನನಗೆ ರಾಯರನ್ನು ಪೂಜೆ ಮಾಡಬೇಕು ಅಂತ ಅನಿಸಿದ್ದೇ ಇಲ್ಲ ಅಮ್ಮ ನನಗೆ. ಅಂದರೆ ಆಗಾಗಲೇ ಅವರು ಹುಷಾರು ತಪ್ಪಿದ್ದಾರೆ. ಅವರು ಪಾಪ ತುಂಬ ಹತ್ರು ನನ್ನ ಹತ್ರ, ಜವಾಬ್ದಾರಿ ತುಂಬ ಇದೆಯಮ್ಮ, ನಾನು ಈ ರೀತಿ ಹುಷಾರು ತಪ್ಪಿದ್ದೀನಿ ಅಂದಾಗ ನಾನು ಹೇಳಿದೆ, ಈ ಅಮ್ಮ ಯಾಕಮ್ಮ ಇಷ್ಟು ಯಾಕೆ ಅಳೋದು, ಅಳೋದಲ್ಲ ಯಾಕೆ, ಯಾಕಂದರೆ ಒಂದು ಮಗಳು ಜಾಬಲ್ಲಿದ್ದಾಳೆ, ಗಂಡನಿಗೆ ಒಳ್ಳೆ ಜಾಬ್ ಇದೆ, ಯಾಕೆ ಜವಾಬ್ದಾರಿಯನ್ನು ರಾಯರಿದ್ದಾರೆ, ರಾಯರನ್ನು ನಂಬಿ ನಡೀತಾ ಇದ್ದೀರಿ, ನಿಮಗೂ ಆ ದೇವರೆಲ್ಲ ಶಕ್ತಿಯನ್ನು ಕೊಟ್ಟಿದ್ದಾನೆ, ನಿಮಗೂ ಹುಷಾರಿಲ್ಲ ಅನ್ನೋದೊಂದು ಬಿಟ್ಟರೆ ಅಂತ. ಆವಾಗ ಅವ್ರು ಹೇಳ್ತಾರೆ, ಇಲ್ಲಮ್ಮ ನನಗೆ ರಾಯರೇ ನಿಮ್ಮ ಮೂಲಕ ಇದು ಮಾಡಿಬಿಟ್ರು ಏನೋ ಗೊತ್ತಿಲ್ಲ, ಅದು ನಿಜಮ್ಮ, ನಾನು ಯಾವುದು ನನ್ನ ಒಂದು ಇದರಿಂದ ಹೇಳುವಂಥದ್ದು ಅಲ್ಲ, ಬಹುಶಃ ರಾಯರ ಪ್ರೇರಣೆ ಅಂತ ಹೇಳ್ತಾರಲ್ವ, ಇಂಥ ಕಾರ್ಯಕ್ರಮವನ್ನು ಮಾಡುವಂತ, ಇದರಲ್ಲಿ ನನ್ನದು ಏನೂ ಇಲ್ಲ, ಎಲ್ಲ ರಾಯರದ್ದು ಅಂದಾಗ ಅವರು ಕೊನೆಗೆ ಹೇಳ್ತಾರೆ ನಾನು ಹೇಗೆ ರಾಯರ ಭಕ್ತರಾದೆ ಅನ್ನೋದನ್ನು. ನಾವು ನೀವು ಎಲ್ಲ ನೋಡಿದ್ದೀವಿ, ರಾಯರ ಭಕ್ತ ಚಾನಲ್ನಲ್ಲಿ ಒಂದು ವಿಡಿಯೋ ಬರುತ್ತೆ, ಯಾವುದಂದರೆ ಚಿತ್ರದುರ್ಗದ ಮಠದಲ್ಲಿ ಒಬ್ಬ ವೀಲ್ ಚೇರ್ ಮೇಲೆ ಹೋಗ್ತಾ ಇರುವಂಥ ಹುಡುಗಿ ನಡೆದು ಪ್ರದಕ್ಷಿಣೆ ಹಾಕುವಂಥದ್ದು. ನೆನಪು ಮಾಡ್ಕೊಳ್ಳಿ, ನಿಮಗೆಲ್ರಿಗೂ ನೆನಪಿರಬೇಕು. ಆಶ್ಚರ್ಯಕರವಾದಂಥ ಪವಾಡ ಅದು. ಟಿ ವಿಯೆಲ್ಲ ಬಂತು ಅದು, ಅವರು ಇದರಲ್ಲಷ್ಟೇ ಅಲ್ಲ, ಟಿ ವಿಯಲ್ಲೂ ಸಹಿತ ಬಂತು ಅದು. ಇಂಥ ಒಂದು ಆಶ್ಚರ್ಯಕರವಾದಂಥ ಘಟನೆ ಪವಾಡ ನಡೆದಿದೆ ರಾಯರದ್ದು ಅಂತ.
ಆವಾಗ ಅದನ್ನು ಅವರು ಟಿ ವಿಯಲ್ಲಿ ನೋಡ್ತಾ ಇದ್ದಾರೆ. ಆ ದಿವಸ ಟಿ ವಿ ನೋಡ್ತಾ ಕೂತ ನ್ಯೂಸ್ ಹಚ್ಕೊಂಡಿದ್ದಾರೆ, ನ್ಯೂಸಲ್ಲಿ ಬರ್ತಾ ಇದೆ. ಬಂದಾಗ ಅವ್ರಿಗೊಂಥರ ಆಶ್ಚರ್ಯ ಆಗುತ್ತೆ, ಹೌದಾ ರಾಯರು ಇಷ್ಟು ದೊಡ್ಡ ಪವಾಡ ಎಲ್ಲ ಮಾಡ್ತಾರಾ, ಹೌದಲ್ವಾ, ಹುಡುಗಿ ವೀಲ್ ಚೇರ್ ಮೇಲಿದ್ದಂಥ ಹುಡುಗಿ ಓಡಾಡ್ತಾ ಇದೆಯಲ್ವಾ. ಆವಾಗ ಒಂದು ಭಾವನೆ ಬರುತ್ತೆ ಅವರಿಗೆ, ನನ್ನ ಈ ನಾನೀಗ ಹುಷಾರು ತಪ್ಪಿದ್ದೀನಲ್ವಾ, ಅದಕ್ಕೆ ದಾರಿ ತೋರಿಸೋಕೆ ಮಂತ್ರಾಲಯದ ರಾಯರು ಮಾತ್ರ ಸಾಧ್ಯನೇನೋ. ಯಾಕಂದರೆ ಇಲ್ಲಿವರೆಗೆ ದೇವರು, ದಿಂಡ್ರು, ಜಪ ತಪ, ಡಾಕ್ಟ್ರು ಎಲ್ಲ ಆಯಿತು, ಆದರೆ ಒಂದೇ ರೀತಿಯಲ್ಲಿದ್ದಾರೆ ಇವರು ಅಂತ ಯೋಚನೆಯನ್ನು ಮಾಡಿ ಆವಾಗ ಏನಾಗುತ್ತೆ, ಅವರು ರಾಯರನ್ನು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಎರಡು ಹೆಣ್ಮಕ್ಳು ಅವರಿಗೆ. ಒಂದು ಹೆಣ್ಮಗಳು ಏನು ಮಾಡ್ತಾಳೆ, ಒಳ್ಳೆ ಮಾರ್ಕ್ ತೆಗೆಯುವಂಥ ಹುಡುಗಿ ಅಮ್ಮನ ಪರಿಸ್ಥಿತಿಯನ್ನು ನೋಡಿ, ಯಾಕಂದರೆ ಎಲ್ಲರೂ ಎದ್ದು ಹೊರಟು ಬಿಟ್ಟರೆ ಅಮ್ಮನ ಪರಿಸ್ಥಿತಿ ಹೇಗೆ ಅಂತ ಹೇಳಿ ಏನು ಮಾಡ್ತಾಳೆ, ಪಿ ಯು ಸಿ ಸೆಕೆಂಡ್ರಲ್ಲಿ ಕಾಲೇಜನ್ನು ಬಂದ್ ಮಾಡ್ತಾಳೆ. ಎಷ್ಟೇ ಒತ್ತಾಯ ಮಾಡಿ ಹೋಗಿ ಅಂದರೂ ನಾನು ಹೋಗೋದಿಲ್ಲ, ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ನಾನು ಹೋಗೋದಿಲ್ಲ. ನೋಡಿ ಎಂಥ ಪುಣ್ಯ ಪುಣ್ಯ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದೆ ಪುಣ್ಯ ಮಾಡಿದ್ದೀರಮ್ಮ ನೀವು ಅಂದೆ ನಾನು. ಯಾಕಂದರೆ ಇವತ್ತು ಎಲ್ಲ ಮಾಡಿಡ್ತೇನೆ, ನೀನು ನಾನು ಕೆಲಸಕ್ಕೆ ಹೋಗಿ ಬರ್ತೀನಿ ಅಥವಾ ಒಂದು ಕಾಲೇಜಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ಮಕ್ಕಳಿಗೆ ಮುಂದಿನ ಭವಿಷ್ಯ ಬೇಕು ಅಂತ. ಆದರೆ ಆ ಮಗುವಿಗೆ ತಾಯಿಗಿಂತ ಹೆಚ್ಚು ನನಗೆ ಯಾವುದೂ ಅಲ್ಲ, ಆ ಭವಿಷ್ಯದ ಬಗ್ಗೆ ಮುಂದೆ ನೋಡೋಣ. ಎಷ್ಟು ಒತ್ತಾಯ ಮಾಡಿದರೂ ಇಲ್ಲ, ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನಾನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆಮೇಲೆ ಏನು ಮಾಡಿದ್ರೂ ಕಳ್ಸೋಕ್ಕಾಗಲ್ಲ. ಕೊನೆಗೆ ಕಾಲೇಜ್ನವರು ಬರ್ತಾರೆ, ಅವಳಿಗೆ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ, ಇಲ್ಲಮ್ಮ ಇಷ್ಟು ಒಳ್ಳೆ ಇದಾಕ್ಕೊಂಡು ನೀನು ಹೀಗೆ ಯಾಕೆ ಮಾಡ್ತೀಯ? ಇಲ್ಲ, ಅವ್ರ ಹತ್ರನೂ ಒಂದೇ ಮಾತು, ಇಲ್ಲ ನಾನು ನನ್ನ ತಾಯಿಯನ್ನು ಬಿಟ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ, ನನಗೊಂದು ಇದು ಹೋದರೂ ತೊಂದರೆ ಇಲ್ಲ ಅಂತ. ಆದರೆ ತಾಯಿಗೆ, ತಂದೆ ತಾಯಿಗೆ ಅದೆಲ್ಲ ಸಂಕಟ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸೆಕೆಂಡ್ ಅಂದರೆ ಇಂಪಾರ್ಟೆಂಟ್ ಅದು. ಅಂಥದ್ರಲ್ಲೇ ಇದಾಗದೆ ಇದ್ದರೆ ಹೇಗೆ, ಹೋಗಬೇಡ ಹೋಗಬೇಡ ಹೋಗೋದಿಲ್ಲ ಅಂತ. ಕೊನೆಗೂ ತಾಯಿಗೆ ಹೇಳ್ತಾಳೆ, ನಾನು ಎಕ್ಸಾಮ್ ಕಟ್ಟಿ ಪಾಸ್ ಆಗ್ತೀನಿ ಅಂತೇಳಿ. ಆದರೆ ತಾಯಿ ಮನಸ್ಸಲ್ಲಿ ಒಂದು ಇರುತ್ತಲ್ವಾ, ಎಕ್ಸಾಮ್ ಕಟ್ಟಿ ಪಾಸ್ ಆಗ್ತೇನೆ ಅಂದರೆ ಹೋಗಿ ಕ್ಲಾಸ್ ತಗೊಂಡ್ರೆ ಹೇಗೆ, ಇಲ್ಲೇ ಇದು ಮಾಡಿದ್ರೆ ಹೇಗೆ ಅಂತೂ ತಾಯಿಗೊಂಥರ ಏನನ್ಸಿತ್ತು ಅಂದರೆ, ಇಲ್ಲೇ ಎಕ್ಸಾಮ್ ಕಟ್ಟಿ ಇಲ್ಲೇ ಓದ್ಕೊಂಡ್ರೆ ಬಹುಶಃ ನನ್ನ ಮಗಳು ಅಷ್ಟೆಲ್ಲ ಇದು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಯೋಚನೆ ಮಾಡಿ ಒಂದು ದಿವಸ ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾರೆ. ನೋಡಪ್ಪ, ತಾಯಿಗೋಸ್ಕರ ನನ್ನ ಮಗಳು ಕಾಲೇಜಿಗೆ ಹೋಗ್ತಾ ಇಲ್ಲ ತಂದೆ, ನೀನೇ ಏನಾದರೂ ಮಾಡಿ ಕೈ ಹಿಡಿಲೇಬೇಕು. ಹೈಸ್ಕೂಲು, ಕಾಲೇಜಲ್ಲಿ ಹೈಸ್ಕೂಲ್ ಅಂದ್ಕೊಂಡಿದ್ದೀನಿ, ಪಿ ಯು ಸಿ ಸೆಕೆಂಡ್ ಅವಳು, ಹೋಗ್ತಾ ಇಲ್ಲ, ಎಷ್ಟು ಒತ್ತಾಯ ಮಾಡಿದ್ರೂ ಹೋಗ್ತಾ ಇಲ್ಲ ಅಂತೂ ಎಕ್ಸಾಮಿಗೂ ಹೋಗ್ತಾಳೆ, ಎಕ್ಸಾಮಿಗೂ ರೆಡಿ ಆಗ್ತಾಳೆ. ರೆಡಿ ಆದಾಗಲೇ ರಾಯರಲ್ಲಿ ಪ್ರಾರ್ಥನೆ ಶುರುವಾಗಿದೆ ತಾಯಿದು. ಏನಂದರೆ ಅಷ್ಟು ಒಳ್ಳೆ ಇದನ್ನು ತಗೊಳ್ಳುವಂಥ ನನ್ನ ಮಗಳು ಇವತ್ತು ಕಾಲೇ ಹೈಸ್ಕೂಲಿಗೆ ಹೋಗ್ದೇನೆ ಏನು ಓದ್ಕೊಂಡಿದ್ದಾಳೋ ಏನು ಬಿಟ್ಟಿದ್ದಾಳೋ ನನಗೆ ಗೊತ್ತಿಲ್ಲ ತಂದೆ, ಆದರೆ ನನ್ನ ಮಗಳು ಹೈಯೆಸ್ಟ್ ಮಾರ್ಕಲ್ಲಿ ಪಾಸಾಗಬೇಕು, ನೀನು ದಯ ತೋರು. ಯಾಕಂದರೆ ಈಗಲೇ ನಾನು ನಂಬಿರೋದು, ನಿನ್ನನ್ನು ನಂಬಿದ್ದೀನಿ, ಜೊತೆ ನನ್ನ ಮಗಳು ನನಗೆ ಆಸರೆಯಾಗಿ ನಿಂತಿದ್ದಾಳೆ, ಅವಳನ್ನು ಕಾಪಾಡೋ ರಕ್ಷಣೆ ನಿಂದು ಅಂತ.
ಕಾಲೇಜಿಗೆಲ್ಲ ಹೋದು ಹೈಸ್ಕೂಲಿಗೆಲ್ಲ ಹೋಗ್ಬಿಟ್ಟು ಎಕ್ಸಾಮೆಲ್ಲ ಬರೆದು ಬಂದಾಗಿರುತ್ತೆ. ಇನ್ನೇನು ಅದರದ ರಿಸಲ್ಟ್ ಬರುವಂಥ ಟೈಮು. ಆಶ್ಚರ್ಯ ಅಂದರೆ ರಾಯರ ಕೃಪಾಕಟಾಕ್ಷ ಹೆಂಗಿದೆ ನೋಡಿ. ಆಶ್ಚರ್ಯ ಅಂದರೆ ತೊಂಬತ್ತೇಳು ಪರ್ಸೆಂಟೇಜ್ ತೆಗೆದಿದ್ದಾಳೆ ಮಗಳು. ಅವ್ರು ಹೇಳ್ತಾರೆ, ನನ್ನ ರಾಯರೊಂದು ಅಲ್ದಿದ್ರೆ ಸಾಧ್ಯನೇ ಇಲ್ಲ. ಕಾ ಹೈಸ್ಕೂಲಿಗೆ ಹೋಗ್ದೇನೆ ನನ್ನ ಮಗಳು ಪಾಠನ ಇದು ಮಾಡ್ದೇನೆ ಮನೆಯಲ್ಲೇ ಕೂತು ನನ್ನ ಸೇವೆಯನ್ನು ಮಾಡಿ ಇವಳೇನು ಅಮ್ಮಮ್ಮ ಅಂದರೆ ಒಂದು ಐವತ್ತು ಅರವತ್ತು ತೆಗಿಬಹುದೇನೋ ಅಂತ ನಾವು ಅಂದ್ಕೊಂಡ್ರೆ, ಆದರೆ ರಾಯರ ಒಂದು ತೀರ್ಮಾನ, ರಾಯರ ಒಂದು ಪ್ರೀತಿ ಬೇರೆ ಇತ್ತಮ್ಮ. ನನ್ನ ಮಗಳು ತೊಂಬತ್ತೇಳು ಪರ್ಸೆಂಟೇಜ್ ಮಾಡಿದಾಳೆ. ಎಷ್ಟು ಖುಷಿ ಆಯಿತು ಅಂದರೆ ಆವತ್ತಿಂದ ರಾಯರೇ ನನ್ನಪ್ಪ, ರಾಯರೇ ನಮಗೆ ದಾರಿ ತೋರುವಂತಹ ದೈವ ಅಂತ ನಂಬಿ ನಾನು ಪೂಜೆ ಮಾಡ್ತಾ ಇದ್ದೀನಮ್ಮ. ಎಷ್ಟೋ ಪವಾಡಗಳಾಗೋಗಿದೆ ಅಮ್ಮ ನನ್ನ ಜೀವನದಲ್ಲಿ. ಆದರೆ ಪ್ರಥಮ ಬಾರಿಗೆ ನನ್ನ ಜೀವನದಲ್ಲಿ ಆಗಿದಂತಹ ಪವಾಡ ಇದು. ಇದು ನನ್ನ ರಾಯರು ನಾನಿದ್ದೀನಿ ನಿನ್ನ ಜೊತೆಗೆ ಅನ್ನೋದಕ್ಕೆ ದಾರಿ ತೋರಿಸಿ, ನಾನಿದ್ದೀನಿ ಹೆದರಬೇಡ ಮಗಳೇ ಅನ್ನೋದಕ್ಕೆ ಇನ್ನೂ ಆರಾಮಾಗಿ ನನ್ನ ರಾಯರನ್ನು ನಾನು ನಂಬಿಕೊಂಡು ಹೋಗ್ಬೋದು ಅಂತ ನಂಬಿಕೆ ಹುಟ್ಟಿದ್ದೆ ಈ ಒಂದು ಪವಾಡದಿಂದ ಅಂತ ಹೇಳಿದರು. ತುಂಬ ಭಾವುಕರಾಗ್ತಾರೆ ಅವರು ಹೇಳುವಾಗ, ತುಂಬ ಭಾವುಕರಾಗ್ತಾರೆ. ರಾಯರ ವಿಷಯದಲ್ಲಿ ತುಂಬ ಭಾವುಕರಾಗ್ತಾರೆ. ಈಗಲೂ ಹಾಗೆ ಆ ಒಂದು ತನ್ನ ಒಂದು ಹುಷಾರು ತಪ್ಪಿದ್ದೀನಿ, ಆ ಹುಷಾರು ತಪ್ಪಿದ್ದನ್ನು ಏನಾದರೂ ದಾರಿ ತೋರಿಸಿ ರಾಯರೇ, ತೋರಿಸಿ ರಾಯರೇ, ತೋರಿಸಿ ರಾಯರೇ ಅಂತಲೇ ಇದ್ದೀನಿ ನಾನು. ಆದರೆ ಏನು ಮಾಡಲಿ, ಸಾಧ್ಯ ಇಲ್ಲ. ಯಾವ ವ್ರತ ಆಯಿತು, ಪೂಜೆ ಆಯಿತು, ಏನು ಮಾಡಿದರೂ ಇಲ್ಲ, ಇನ್ನು ಏನು ಮಾಡಲಿ ಅನ್ನೋ ಆಗಲೇ ನಿಮ್ಮ ವಿಡಿಯೋ ಬಂತಮ್ಮ. ಆ ವಿಡಿಯೋ ನೋಡಿ ಈ ಭಾನುವಾರ ಹೋಗ್ತಾ ಇದ್ದೀವಿ, ಆ ಸ ನೀವು ಹೇಳಿದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಇದು ಒಂದು ರಾಯರ ಪವಾಡನೆ ನನ್ನ ಜೀವನದಲ್ಲಿ. ನಿಮ್ಮ ಮೂಲಕ ರಾಯರು ಹೇಳಿಸಿದ್ದಾರೆ ಅಂತ ಅಂದ್ಕೊಂಡಿದ್ದೀನಮ್ಮ. ನನಗೆ ಬಲವಾದ ನಂಬಿಕೆ ಇದೆ, ನಾನು ಹುಷಾರು ಆಗೇ ಆಗ್ತೀನಿ. ಅದಕ್ಕೋಸ್ಕರನೇ ರಾಯರು ನನ್ನನ್ನಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ ಅನ್ನೋದು ಇದು ದೊಡ್ಡ ಪವಾಡಮ್ಮ. ನನ್ನ ಹುಷಾರಾದೆ ಅಂದರೆ ಅತಿ ದೊಡ್ಡ ಪವಾಡ ಅಮ್ಮ ನಾನು. ಯಾಕಂದರೆ ನನಗಿರೋ ಪರಿಸ್ಥಿತಿಲಿ ಹೀಗಾಗಿದ್ದು ನೋಡಿದ್ರೆ ಎರಡು ಹೆಣ್ಮಕ್ಳು ನನಗಿರೋದು. ಮದುವೆ ಮಾಡಬೇಕು ಅಂದರೆ ಮದುವೆ ಆಗೋಕೆ ಬಂದಾಗ ತಾಯಿ ನೋಡಿದ್ರೆ ಈ ರೀತಿ ಅಂತ ಹೇಳಿಬಿಡ್ತಾರೇನೋ ಅಮ್ಮ ನನಗೆ, ನನಗದೆಲ್ಲ ಚಿಂತೆ ಆಗಿಬಿಟ್ಟಿತ್ತು. ಆದರೆ ಇವತ್ತು ರಾಯರು ದಾರಿ ತೋರಿಸಿದ್ರಮ್ಮ, ನಿಮ್ಮ ಮೂಲಕ ಹೇಳಿಸಿದ್ದಾರೆ ರಾಯರು. ನಮ್ಮಂಥವರಿಗೆಲ್ಲರಿಗೂ ಒಳ್ಳೆಯದಾಗಿದೆ ಅಮ್ಮ. ನಿಮ್ಮ ನಮ್ಮ ರಾಯರ ಪವಾಡದಿಂದ ಜೊತೆ ಆದರೆ ನಿಮ್ಮ ತುಂಬ ವಿಡಿಯೋಗಳನ್ನು ನೋಡ್ತೀವಿ, ಸರಳವಾಗಿ ಹೇಳುವಂಥ ಪೂಜೆಗಳನ್ನು ಮಾಡ್ತೀವಮ್ಮ ನಾವು. ಹಾಗಾಗಿ ನನ್ನ ಈ ಮೊದಲಿನ ಪವಾಡವನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಮ್ಮ ನಾನು. ನನ್ನ ರಾಯರು ನನ್ನ ರಕ್ಷಣೆಗೆ, ನನ್ನ ಮಕ್ಕಳ ರಕ್ಷಣೆಗೆ, ನನ್ನ ಗಂಡನ ರಕ್ಷಣೆಗೆ ಸದಾ ನಿಲ್ತಾರೆ, ಸದಾ ಕಾಪಾಡ್ತಾರೆ ಅನ್ನೋದಂತೂ ಗಟ್ಟಿಯಾದ ನಂಬಿಕೆ ನನಗೆ ಅಮ್ಮ ಅಂತ ಹೇಳಿದರು. ಹಾಗೆ ಪ್ರತಿಯೊಬ್ಬರು ನಂಬಿಕೆಯಿಂದ ಇರಿ, ರಾಯರು ಖಂಡಿತವಾಗಿಯೂ ದಾರಿಯನ್ನು ತೋರಿಸೇ ತೋರಿಸ್ತಾರೆ ಅನ್ನೋದಕ್ಕೆ ಇವರೇ ಉದಾಹರಣೆ. ತುಂಬ ಟೈಮ್ ಆಯ್ತು, ಅವ್ರು ಹುಷಾರು ತಪ್ಪಿ ತುಂಬ ಟೈಮ್ ಆಯಿತು. ಅವ್ರು ಅಂದ್ಕೊಂಡೇ ಇರಲಿಲ್ಲ ಇಂಥ ಒಂದು ಸ್ಥಳಕ್ಕೆ ನಾನು ಹೋಗ್ತೀನಿ, ನನಗೆ ಹುಷಾರಾಗುತ್ತೆ ಅಲ್ಲ ಏನೂ ಅಂದ್ಕೊಂಡಿರಲಿಲ್ಲ ಅವರು. ಆದರೆ ಇವತ್ತು ಆ ನಂಬಿಕೆ ಅವರಲ್ಲಿ ಗಟ್ಟಿಯಾಗ್ಬಿಟ್ಟಿದೆ. ಹಾಗಾಗಿ ನಾವು ನೀವು ಎಲ್ಲರೂ ರಾಯರನ್ನು ಅಚಲವಾದ ನಂಬಿಕೆಯಿಂದ ನಂಬೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.